Dandeli Navratri ಉತ್ಸವ ಸಮಿತಿಯ ಸಾರಥ್ಯದಲ್ಲಿ ಮೂರನೇ ವರ್ಷದ Navratri ಉತ್ಸವದ ಪ್ರಯುಕ್ತ ಹಳೆ ನಗರಸಭೆ ಮೈದಾನದಲ್ಲಿ ನಿರ್ಮಿಸಿರುವ ಭವ್ಯ ಮಂಟಪದಲ್ಲಿ ಶ್ರೀ ದುರ್ಗಾದೇವಿಯ ಮೂರ್ತಿಯನ್ನು ಸಕಲ ಪೂಜಾ ವಿಧಿವಿಧಾನದೊಂದಿಗೆ ಇಂದು ಗುರುವಾರ ಪ್ರತಿಷ್ಠಾಪನೆಯನ್ನು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಲಾಯಿತು. ಅಸುರ ಶಕ್ತಿ ವಿನಾಶವಾಗಲಿದೆ ಎಂದು ನವರಾತ್ರಿಯಲ್ಲಿ ಒಂಬತ್ತು ದಿನಗಳ ಕಾಲ ಶ್ರೀ ದುರ್ಗಾದೇವಿಯನ್ನು ಒಂಬತ್ತು ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಮೊದಲನೇ ದಿನ ಘಟಸ್ಥಾಪನೆ ನಂತರ ದೇವಿಗೆ ಶೈಲ ಪೂಜೆಯನ್ನು ನೆರವೇರಿಸಲಾಯಿತು. ಎರಡನೇ ದಿನ ಶ್ರೀ ದುರ್ಗಾದೇವಿಗೆ ಬ್ರಹ್ಮಚಾರಿಣಿ ಪೂಜೆ ನೆರವೇರಲಿದೆ. ಮೂರನೇ ದಿನ ಚಂದ್ರಘಂಟ ಪೂಜೆ, ನಾಲ್ಕನೇ ದಿನ ಕುಷ್ಮಾಂಡ ಪೂಜೆ, ಐದನೇ ದಿನ ಸ್ಕಂದಮಾತಾ ಪೂಜೆ, ಆರನೇ ದಿನ ಕಾತ್ಯಾಯಿನಿ ಪೂಜೆ, ಏಳನೇ ದಿನ ಕಾಳರಾತ್ರಿ ಪೂಜೆ, ಎಂಟನೇ ದಿನ ಮಹಾಗೌರಿ ಪೂಜೆ, ಒಂಬತ್ತನೇ ಹಾಗೂ ನವರಾತ್ರಿಯ ಕೊನೆಯ ದಿನ ಶ್ರೀ ದುರ್ಗಾದೇವಿಗೆ ಸಿದ್ಧಿದಾತ್ರಿ ಪೂಜೆ ನೆರವೇರಲಿದೆ. ಹತ್ತನೇ ದಿನವನ್ನು ವಿಜಯದಶಮಿ ಎಂದು ಕರೆಯಲಾಗುತ್ತದೆ. ಇಂದು Navratri ಉತ್ಸವ ಸಮಿತಿಯ ಗೌರವಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಸುನಿಲ್ ಹೆಗಡೆ ಮತ್ತು ಸುವರ್ಣ ಹೆಗಡೆ ದಂಪತಿಗಳು ಹಾಗೂ Navratri ಉತ್ಸವ ಸಮಿತಿಯ ಅಧ್ಯಕ್ಷರಾದ ಟಿಎಸ್ ಬಾಲಮಣಿ ಮತ್ತು ಅಶ್ವಿನಿ ಬಾಲಮಣಿ ದಂಪತಿಗಳು ಶ್ರೀ ದುರ್ಗಾದೇವಿಗೆ ಪೂಜೆ ನೆರವೇರಿಸಿ Navratri ಉತ್ಸವಕ್ಕೆ ಚಾಲನೆ ನೀಡಿದರು. ಒಟ್ಟು ಒಂಬತ್ತು ದಿನಗಳವರೆಗೆ ಶ್ರೀ ದುರ್ಗಾದೇವಿಯ ಭಕ್ತರನ್ನು ರಂಜಿಸಲಿರುವ Navratri ಉತ್ಸವದಲ್ಲಿ ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಯುವ ಜನತೆಯ ಆಕರ್ಷಣೆ ದಾಂಡಿಯಾ ನೃತ್ಯ ಪ್ರದರ್ಶನವೂ ನಡೆಯಲಿದೆ. ಹಾಗೆ ಹೊರಭಾಗದ ನುರಿತ ಕಲಾವಿದರು ವಿವಿಧ ಪ್ರದರ್ಶನಗಳನ್ನು ನೀಡಲಿದ್ದಾರೆ. ಇಂದು ಸಂಜೆ ಆರು ಗಂಟೆಯಿಂದ ಎಂಟು ಮೂವತ್ತರವರೆಗೆ ಭಜನಾ ಸಂಗೀತ ಮತ್ತು ಸುಗಮ ಸಂಗೀತ ನಡೆಯಲಿದೆ. ಆನಂತರ ರಾತ್ರಿ ಹನ್ನೊಂದು ಗಂಟೆವರೆಗೆ ಗುಂಪು ದಾಂಡಿಯಾ ನೃತ್ಯ ಪ್ರದರ್ಶನ ನಡೆಯಲಿದೆ. ಮೂರ್ತಿ ಪ್ರತಿಷ್ಠಾಪನೆಯಲ್ಲಿ Navratri ಉತ್ಸವ ಸಮಿತಿಯ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು.